ವೀಕ್ಷಕರೇ, ನೀವು ಒಂದು ರಹಸ್ಯ ದೈವಿಕ ಉದ್ದೇಶಕ್ಕಾಗಿ ಈ ಭೂಮಿಗೆ ಬಂದಿದ್ದೀರಿ ಮತ್ತು ಅದೇ ನಿಮಗೆ ತಿಳಿದಿಲ್ಲ ಎಂದರೆ ನಿಮ್ಮ ಸ್ವಭಾವವನ್ನ ನಕ್ಷತ್ರಗಳು ಮಾತ್ರವಲ್ಲ, ನಿಮ್ಮ ಪೂರ್ವ ಜನ್ಮದ ಒಂದು ಪವಿತ್ರ ವರವೂ ಕೂಡ ನಿರ್ಧರಿಸಿದೆ ಎಂದರೆ ನೀವು ನಂಬುತ್ತೀರಾ? ನಮ್ಮ ನಡುವೆ ಕೆಲವರು ದೇವತೆಗಳ ಕಾರ್ಯಕ್ಕಾಗಿ ಹುಟ್ಟಿರುತ್ತಾರೆ ಮತ್ತು ಅವರಲ್ಲಿ ನೀವು ಒಬ್ಬರಾಗಿರಬಹುದು. ಬನ್ನಿ, ಇಂದು ನಾವು ದೇವಗಣದ ಹಿಂದಿರುವ ಈ ರಹಸ್ಯವನ್ನ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಖಡಕ್ ಸ್ಟೋರಿಗೆ ಸ್ವಾಗತ. ಪುರಾಣ ಮತ್ತು ಜ್ಯೋತಿಷ್ಯದ ಜ್ಞಾನವನ್ನ ತಿಳಿಯುವ ನಮ್ಮ ಈ ಪಯಣದಲ್ಲಿ ಇಂದು ನಾವು ನಮ್ಮೊಳಗಿನ ದೈವತ್ವದ ಬಗ್ಗೆ ಮಾತನಾಡೋಣ. ನಮ್ಮ ಜನ್ಮ ಕುಂಡಲಿಯನ್ನ ನೋಡಿದಾಗ ಸಾಮಾನ್ಯವಾಗಿ ರಾಶಿ, ಲಗ್ನವನ್ನ ನೋಡುತ್ತೇವೆ. ಆದರೆ ಅದಕ್ಕಿಂತ ಮುಖ್ಯವಾದ ಇನ್ನೊಂದು ಅಂಶವಿದೆ, ಅದೇ ಗಣ. ವೀಕ್ಷಕರೇ, ಜ್ಯೋತಿಷ್ಯದಲ್ಲಿ ಮೂರು ಪ್ರಮುಖ ಗಣಗಳಿವೆ. ಅವ್ಯಾವುವೆಂದರೆ ದೇವಗಣ, ಮಾನವಗಣ ಮತ್ತು ರಾಕ್ಷಸಗಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇಂದು ನಾವು ದೇವಗಣದ ಅದ್ಭುತ ಜಗತ್ತಿನ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದರೆ ಗಣ ಎಂದರೇನು? ಗಣ ಎಂದರೆ ಗುಣ ಅಥವಾ ಸ್ವಭಾವ. ಇದು ನಮ್ಮ ಆತ್ಮದ ಗುಣ, ನಮ್ಮ ಪೂರ್ವ ಜನ್ಮದ ಕರ್ಮ ಮತ್ತು ನಾವು ಪಡೆದ ವರವನ್ನ ಪ್ರತಿಬಿಂಬಿಸುತ್ತದೆ. ನಾವು ಮಾಡಿದ ಒಳ್ಳೆಯ ಕೆಲಸಗಳಿಗೆ ದೇವರು ತಥಾಸ್ತು ಎಂದು ವರ ನೀಡಿದಾಗ ನಾವು ದೇವಗಣದಲ್ಲಿ ಜನಿಸುತ್ತೇವೆ ಎಂದು ಹೇಳಲಾಗುತ್ತದೆ. ದೇವಗಣದವರ ಅತ್ಯಂತ ಶ್ರೇಷ್ಠವಾದ ಗುಣವೆಂದರೆ ಇವರಿಗೆ ಒಂದು ಸಣ್ಣ ಸಹಾಯ ಸಿಕ್ಕರೂ ಸಾಕು, ಇವರು ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತಾರೆ. ಇವರಿಗೆ ದೊಡ್ಡ ಸಹಾಯದ ಅವಶ್ಯಕತೆಯೇ ಇರುವುದಿಲ್ಲ. ಇದಕ್ಕೊಂದು ಸುಂದರ ಉದಾಹರಣೆ ಇದೆ. ಒಂದು ಚಿಕ್ಕ ಮಗು ಸೈಕಲ್ ಕಲಿಯುವುದನ್ನ ಕಲ್ಪಿಸಿಕೊಳ್ಳಿ. ಯಾರೋ ಹಿಂದೆ ಹಿಡಿದುಕೊಂಡಿದ್ದಾರೆ ಎಂಬ ಧೈರ್ಯ ಇರುವವರೆಗೂ ಆ ಮಗು ಧೈರ್ಯವಾಗಿ ಸೈಕಲ್ ತುಳಿಯುತ್ತೆ. ಆದರೆ ಹಿಡಿದುಕೊಂಡಿಲ್ಲ ಎಂದು ತಿಳಿದಾಗ ಭಯದಿಂದ ಬಿದ್ದಿ ಬಿಡುತ್ತದೆ. ದೇವಗಣದವರು ಇದೇ ರೀತಿ. ಹಾಗಾದರೆ ಇವರಲ್ಲಿರುವ ಅಪಾರ ಶಕ್ತಿಯನ್ನ ಹೊರತರಲು ಬೇಕಾದ ಆ ಒಂದು ಸರಳ ವಿಷಯ ಯಾವುದು? ಅದು ಹಣ ಅಥವಾ ಅಧಿಕಾರವಲ್ಲ. ಅದು ಕೇವಲ ಒಬ್ಬ ವ್ಯಕ್ತಿ ಅವರ ಹಿಂದೆ ನಿಂತು ನಾನು ನಿನ್ನ ಜೊತೆ ಇದ್ದೇನೆ ಎಂದು ಹೇಳುವ ಒಂದು ಮಾತು ಸಾಕು. ಆ ಒಂದು ಮಾತು ಸಾಕು. ಉಳಿದ ಎಲ್ಲಾ ಯೋಜನೆ, ಹಣಕಾಸು ಮತ್ತು ಶ್ರಮವನ್ನ ಅವರೇ ನಿಭಾಯಿಸುತ್ತಾರೆ. ಆ ಧೈರ್ಯ ಸಿಕ್ಕರೆ ಅವರ ಜೀವನದಲ್ಲಿ ಹಿಂತಿರುಗಿ ನೋಡದೆ ಬ್ರಹ್ಮಾಂಡವಾದ ಯಶಸ್ಸನ್ನ ಸಾಧಿಸುತ್ತಾರೆ. ದೈವಿಕ ಗುಣವಿರುವುದರಿಂದ ಇವರು ಹೆಚ್ಚಾಗಿ ದೈವ ಭಕ್ತರಾಗಿರುತ್ತಾರೆ. ಆದರೆ ಒಂದು ವಿಷಯ ನೆನಪಿಡಿ, ದೇವಗಣದಲ್ಲಿ ಹುಟ್ಟಿದ ತಕ್ಷಣ ಅವರು ದೇವರು ಅಥವಾ ಪರಿಪೂರ್ಣರು ಎಂದರ್ಥವಲ್ಲ. ಅವರಿಗೂ ಕರ್ಮ, ಕಷ್ಟಗಳು ಇರುತ್ತವೆ. ಕೆಲವೊಮ್ಮೆ ದೇವಗಣದಲ್ಲಿ ಹುಟ್ಟಿದವರು ಕೂಡ ಮೋಸ ಮಾಡಬಹುದು ಅಥವಾ ತಮ್ಮ ಕುಟುಂಬಕ್ಕೆ ಹಿಂಸೆ ನೀಡಿರಬಹುದು. ಇದು ವಿರೋಧಾಭಾಸದಂತೆ ಕಂಡರೂ ಇಲ್ಲೇ ಅವರ ನಿಜವಾದ ಉದ್ದೇಶ ಅಡಗಿದೆ.
ದೇವತೆಗಳೇ ಇವರನ್ನ ಒಂದು ನಿರ್ದಿಷ್ಟ ಕಾರ್ಯಕ್ಕಾಗಿ ಭೂಮಿಗೆ ಕಳುಹಿಸುತ್ತಾನೆ ಎಂದು ನಂಬಲಾಗಿದೆ. ಆರಂಭದಲ್ಲಿ ಅವರು ಕಠಿಣ ಸ್ವಭಾವದವರಾಗಿದ್ದರೂ ದಿನ ಕಳೆದಂತೆ ಅವರ ಜೀವನದ ಉದ್ದೇಶ ಅವರಿಗೆ ಅರಿವಾಗುತ್ತದೆ ಮತ್ತು ಅವರಲ್ಲಿ ದೊಡ್ಡ ಪರಿವರ್ತನೆಯಾಗುತ್ತದೆ. ಕೆಟ್ಟವರಾಗಿದ್ದವರು ಇದ್ದಕ್ಕಿದ್ದಂತೆ ಒಳ್ಳೆಯವರಾದ ಕತೆಗಳನ್ನ ನಾವೆಲ್ಲ ಕೇಳಿರುತ್ತೇವೆ. ಅಂತಹ ವ್ಯಕ್ತಿಗಳು ಹೆಚ್ಚಾಗಿ ದೇವಗಣದವರೇ ಆಗಿರುತ್ತಾರೆ. ಇಲ್ಲಿ ಇನ್ನೊಂದು ಆಸಕ್ತಿದಾಯಕ ವಿಷಯವಿದೆ. ಬೇರೆ ಗಣದವರು ತಮ್ಮ ಪಾಪ ಕಾರ್ಯಗಳನ್ನ ಕಳೆಯಲು ಬಂದಿದ್ದರೆ ದೇವಗಣದವರು ಒಂದು ಉದ್ದೇಶವನ್ನ ಸಾಧಿಸಲು ಬಂದಿರುತ್ತಾರೆ. ಈ ಕಾರಣದಿಂದ ಅವರ ಆಯಸ್ಸು ಅನಿರೀಕ್ಷಿತವಾಗಿರುತ್ತದೆ. ಅವರ ಉದ್ದೇಶ ಪೂರ್ಣಗೊಂಡ ತಕ್ಷಣ ಅವರು ಈ ಲೋಕವನ್ನ ತ್ಯಜಿಸಬಹುದು. ಅವರ ಜೀವನದ ಅಂತ್ಯವು ಅವರ ಕರ್ಮದ ಮೇಲೆ ಅಲ್ಲ, ಅವರ ಕಾರ್ಯದ ಮೇಲೆ ನಿಂತಿರುತ್ತದೆ. ಇನ್ನೊಂದು ವಿಷಯವೆಂದರೆ ದೇವಗಣದವರ ಜೊತೆ ವ್ಯಾಪಾರ ಅಥವಾ ಯಾವುದೇ ಪಾಲುದಾರಿಕೆ ಮಾಡಿದರೆ ಅದು ಹೆಚ್ಚಿನ ಲಾಭವನ್ನ ತರುತ್ತದೆ ಎಂದು ಹೇಳಲಾಗುತ್ತದೆ. ಏಕೆಂದರೆ ಇವರು ಯಾವಾಗಲೂ ಒಳ್ಳೆಯ ಮಾತು ಮತ್ತು ವಿಷಯಗಳನ್ನೇ ಹೇಳುತ್ತಾರೆ. ಹಾಗಾದರೆ ನೀವು ದೇವಗಣಕ್ಕೆ ಸೇರಿದವರೇ? ಬನ್ನಿ, ಯಾವ ನಕ್ಷತ್ರಗಳು ದೇವಗಣಕ್ಕೆ ಸೇರಿರುತ್ತದೆ ಎಂದು ನೋಡೋಣ. ಅಶ್ವಿನಿ ಈ ನಕ್ಷತ್ರದವರಿಗೆ ಹಸ್ತವಾಸಿ ಅಥವಾ ಕೈಗುಣ ಚೆನ್ನಾಗಿರುತ್ತದೆ. ಇವರು ಕೊಡುವ ಮನೆಮದ್ದು ಕೂಡ ಬೇಗನೆ ಆರೋಗ್ಯವನ್ನ ಸುಧಾರಿಸುತ್ತದೆ. ಕಷ್ಟದ ಸಮಯದಲ್ಲಿ ಇವರಿಂದ ಪಡೆದ ಸಣ್ಣ ಸಹಾಯವು ದೊಡ್ಡ ಲಾಭವನ್ನ ತರುತ್ತದೆ. ಮೃಗಶಿರ, ಪುನರ್ವಸು, ಪುಷ್ಯ, ಸ್ವಾತಿ, ಅನುರಾಧ, ಶ್ರವಣ, ರೇವತಿ ಈ ನಕ್ಷತ್ರಗಳಲ್ಲಿ ನೀವು ಹುಟ್ಟಿದ್ದರೆ ನೀವು ದೇವಗಣಕ್ಕೆ ಸೇರಿದವರು. ಒಂದು ವೇಳೆ ದೇವಗಣದಲ್ಲಿ ಹುಟ್ಟಿದರೂ ಅವರು ರಾಕ್ಷಸರಂತೆ ವರ್ತಿಸುತ್ತಿದ್ದರೆ ಏನು ಮಾಡಬೇಕು? ನಾವು ಈಗಾಗಲೇ ಹೇಳಿದಂತೆ ಇದು ಅವರ ಪೂರ್ವ ಜನ್ಮದ ಕರ್ಮದಿಂದಾಗಿ. ಆ ಕರ್ಮ ಮುಗಿಯುವವರೆಗೂ ಅವರ ಸ್ವಭಾವ ಹಾಗೆಯೇ ಇರುತ್ತದೆ. ಆ ಕರ್ಮವನ್ನ ಕಳೆದುಕೊಳ್ಳಲು ಹಲವು ದಾರಿಗಳಿವೆ. ದಾನ ಧರ್ಮ ಮಾಡುವುದು, ದೈವಾರಾಧನೆ, ದೇವರ ಬಗ್ಗೆ ಇತರರಿಗೆ ತಿಳಿಸುವುದು ಮತ್ತು ಒಳ್ಳೆಯ ವಿಷಯಗಳನ್ನೇ ಮಾತನಾಡುವುದು. ಈ ಮಾರ್ಗಗಳಿಂದ ಕರ್ಮಗಳು ಕಳೆದು ಅವರ ನಿಜವಾದ ದೈವ ಗುಣ ಹೊರಬರುತ್ತದೆ. ಸ್ನೇಹಿತರೆ, ಇದುವೇ ದೈವಗಣದವರ ಹಿಂದಿರುವ ಅದ್ಭುತ ಕತೆ. ಈ ಗುಣಗಳಿರುವ ಯಾರಾದರೂ ನಿಮಗೆ ತಿಳಿದಿದ್ದಾರೆಯೇ ಅಥವಾ ನೀವೇ ಈ ನಕ್ಷತ್ರಗಳಲ್ಲಿ ಹುಟ್ಟಿದ್ದೀರಾ? ದಯವಿಟ್ಟು ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಮಾನವ ಗಣದ ಬಗ್ಗೆ ತಿಳಿಯೋಣ. ಇದನ್ನ ನೀವು ತಪ್ಪಿಸಿಕೊಳ್ಳಬಾರದು ಎಂದರೆ ಈಗಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.